ನಮಸ್ಕಾರ. ಒಂದೇ ರಾಶಿ ಒಂದೇ ನಕ್ಷತ್ರದಲ್ಲಿ ಹುಟ್ಟಿದವರು, ಒಂದೇ ರಾಶಿ ಇರುತ್ತೆ, ಸೇಮ್ ರಾಶಿ ಸೇಮ್ ನಕ್ಷತ್ರ, ಲಗ್ನನೂ ಸೇಮು, ಪಾದನೂ ಸೇಮು, ತಿಥಿ ಯೋಗ ಕರ್ಣ ಶುಕ್ಲ ಪಕ್ಷನೂ ಸೇಮು, ಕೃಷ್ಣ ಪಕ್ಷನೂ ಸೇಮು, ದಶಾ ಭುಕ್ತಿ ಅಂತರ್ಭುಕ್ತಿ ಪ್ರತ್ಯಂತರ ಭುಕ್ತಿ ಸೂಕ್ಷ್ಮ ಭುಕ್ತಿ ಎಲ್ಲ ಸೇಮ್ ಇರುತ್ತೆ. ಮತ್ತು ಒಬ್ಬರು ಚೀಫ್ ಮಿನಿಸ್ಟರ್ ಆದರೆ ಇನ್ನೊಬ್ರು ಏನೋ ಆಗಿರ್ತಾರೆ, ಒಬ್ಬರು ಲಾಯರ್ ಆದರೆ ಇನ್ನೊಬ್ರು ಏನೋ ಆಗಿರ್ತಾರೆ, ಒಬ್ಬರು ಬ್ಯಾಂಕಲ್ಲಿ ಮ್ಯಾನೇಜರ್ ಆದರೆ ಇನ್ನೊಬ್ಬರು ಇದಾಗಿರ್ತಾರೆ, ಒಬ್ಬರು ಪ್ರೈಮ್ ಮಿನಿಸ್ಟರ್ ಆದರೆ ಇನ್ನೊಬ್ಬರು ಬೇರೆ ಕೆಲಸ ಮಾಡ್ತಿರ್ತಾರೆ. ಯಾಕೆ? ಒಂದೇ ರಾಶಿ ಒಂದೇ ನಕ್ಷತ್ರದಲ್ಲಿ ಹುಟ್ಟಿದವರು, ಒಂದೇ timings, same timings, same birth place, ಒಂದೇ ಊರಲ್ಲಿ ಹುಟ್ಟಿರ್ತಾರೆ ಟ್ವಿನ್ಸು, ಎರಡು ಮಕ್ಕಳು ಮೂರು ಮಕ್ಕಳು ಜನನವಾಗಿರ್ತವೆ. ಮತ್ತು ಎಲ್ಲರೂ ಸೇಮ್ ಇರಬೇಕಲ್ಲ. ಇವರಿಗೆ ಈ ತಿಂಡಿ ಊಟ ಇಷ್ಟ ಆಗುತ್ತೆ, ಇನ್ನೊಬ್ರಿಗೆ ಆ ತಿಂಡಿ ಊಟ ಇಷ್ಟ ಆಗಲ್ಲ. ಯಾಕೆ? ಒಂದೇ ಬಟ್ಟೆ ಹಾಕ್ಕೊಬೇಕು. ಹಂಗಾದರೆ ಇಬ್ಬರು ಸೇಮು ಡಿಗ್ರಿ ಕ್ವಾಲಿಫಿಕೇಷನ್ಸು ಸೇಮ್ ಇರಬೇಕಲ್ಲ, ಇಬ್ಬರು ಒಂದೇ ಓದಬೇಕಲ್ಲ. ಇವರು ಇದು ಓದಿರ್ತಾರೆ, ಅವರು ಇನ್ನೊಬ್ಬರು ಅದು ಓದಿರ್ತಾರೆ. ಯಾಕೆ? ಸೇಮ್ ಬ್ರಾಂಚು ಇಂಜಿನಿಯರಿಂಗ್ ಮಾಡ್ಕೊಂಡ್ರೆ, ಮೆಡಿಕಲ್ ಮಾಡ್ಕೊಂಡ್ರೆ ಸೇಮ್ ಬ್ರಾಂಚುಗಳಲ್ಲಿ ಓದಬೇಕಲ್ಲ, ಯಾಕೆ ಓದಲ್ಲ? ಒಬ್ಬರು ಬಿಸ್ನೆಸ್ ಮಾಡ್ತಿರ್ತಾರೆ, ಇನ್ನೊಬ್ಬರು ಜಾಬಲ್ಲಿ ಇರ್ತಾರೆ. ಯಾಕೆ ಹಾಗಾದರೆ? ಅರ್ಥ ಮಾಡ್ಕೊಳ್ಳಿ. ಇವನ್ನೆಲ್ಲ ನಾವು ಡಿವಿಷನಲ್ 16 ಚಾರ್ಟ್ ಅಂತಾರೆ. D16 chart ನೋಡಬೇಕು ಟ್ವಿನ್ಸಿಗೆ, ಅದು ಇದು ಅಂತ ಹೇಳ್ತಾ ಇರ್ತಾರೆ. ಅರ್ಥ ಆಯ್ತಾ? ಒಂದೇ ರಾಶಿ ನಕ್ಷತ್ರದಲ್ಲಿ ಹುಟ್ಟಿದಾಗ ಒಬ್ಬರಿಗೆ ಕಂಕಣ ಫಲ ಕೂಡು ಬಂತಂದರೆ ಮದುವೆಗೆ ಇವ್ರಿಗೂ ಕೂಡು ಬರಬೇಕಲ್ಲ, ಇವ್ರಿಗೂ ಮದುವೆ ಆಯ್ತಂದರೆ ಇವ್ರಿಗೂ ಮದುವೆ ಆಗಬೇಕಲ್ಲ, ಇವರು ಶ್ರೀಮಂತರಾದರೆ ಇವರು ಶ್ರೀಮಂತರಾಗಬೇಕಲ್ಲ. ಒಬ್ಬರು ಶ್ರೀಮಂತರಾಗಿರ್ತಾರೆ, ಒಬ್ಬರು ಬಡವರಾಗಿರ್ತಾರೆ. ಯಾಕೆ? ಯಾಕೆಂದರೆ ಒಂದು ಮಗು ಹುಟ್ಟಿ 1 ನಿಮಿಷಕ್ಕೋ 2 ನಿಮಿಷಕ್ಕೋ 3 ನಿಮಿಷಕ್ಕೋ 4 ನಿಮಿಷಕ್ಕೋ 5 ನಿಮಿಷಕ್ಕೋ ಮ್ಯಾಕ್ಸಿಮಮ್ ಅಂದರೆ 10 ನಿಮಿಷ ಇಲ್ಲ 12 ನಿಮಿಷದೊಳಗಡೆ ಇನ್ನೊಂದು ಮಗು ಬರುತ್ತೆ. ಸೇಮ್ ಇರುತ್ತಲ್ಲ ಮತ್ತು ಎಲ್ಲ ಯೋಗನೂ ಸೇಮು. ರಾಜಯೋಗ ಇದ್ದರೆ ಅದಕ್ಕೂ ರಾಜಯೋಗ, ಗಜಕೇಸರಿ ಯೋಗ ಇದ್ದರೆ ಅದಕ್ಕೂ ಗಜಕೇಸರಿ ಯೋಗ, ಪಂಚಮಹಾಪುರುಷ ಯೋಗ ಇದ್ದರೆ ಅದಕ್ಕೂ ಪಂಚಮಹಾಪುರುಷ ಯೋಗ ಇರಬೇಕಲ್ಲ. ಮತ್ತೆ ಸೇಮ್ ಆಗಾದರೆ ಸೇಮ್ ಇರಬೇಕಲ್ಲ. ಆಹಾ, ನೋಡ್ರಿ, ಯಾಕೆ ಗೊತ್ತಾ? ಅಲ್ಲಿ ಚಂದ್ರ ಮೂವ್ ಆಗಿರ್ತಾನೆ. ಎರಡನೇ ಮಗು ಹುಟ್ಟಿದಾಗ ಚಂದ್ರ ಡಿಗ್ರಿ ವೈಸು ಮೂವ್ ಆಗಿರ್ತಾನೆ. ಹಂಗಾಗಿ ಮನಸ್ಸು ಚೇಂಜ್ ಇರುತ್ತೆ. ಮೊದಲೇ ಮಗುಗೆ ಇದ್ದಿರ ಅಂತ ಒಂದು ಮನಸ್ಥಿತಿಗಳು ಎಲ್ಲ ವಿಚಾರದಲ್ಲೂ ಎರಡನೇ ಮಗುಗೂ ಇರೋದಿಲ್ಲ. ಯಾಕೆ ಗೊತ್ತಾ? ಡಿಗ್ರಿ ವೈಸು ಚಂದ್ರ ಮೂವ್ ಆಗಿರ್ತಾನೆ. ಫಾಸ್ಟೆಸ್ಟ್ ಮೂವಿಂಗ್ ಪ್ಲಾನೆಟ್ ಯಾವುದಪ್ಪ ಅಂದರೆ ಚಂದ್ರ. 2.25 2.5 ದಿನಕ್ಕೆ ಬೇಗ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಮೂವ್ ಆಗಿಬಿಡ್ತಾನೆ. ಆವಾಗ ನಿಮ್ಮ ಎಂಟೈರ್ ಜೀವನದಲ್ಲಿ ಬದಲಾವಣೆಗಳು ತರುತ್ತೆ. ಇಲ್ಲ ಅಂದರೆ ಇವ್ರು ಚೀಫ್ ಮಿನಿಸ್ಟರ್ ಆದರೆ ಇನ್ನೊಂದು ಮಗನೂ ಚೀಫ್ ಮಿನಿಸ್ಟರ್ ಆಗಬೇಕು, ಇವರು ಪ್ರೈಮ್ ಮಿನಿಸ್ಟರ್ ಆಗಬೇಕಂದ್ರೆ ಇವರು ಇನ್ನೊಂದು ಮಗುನೂ ಪ್ರೈಮ್ ಮಿನಿಸ್ಟರ್ ಆಗಬೇಕು, ಇವರು ದೊಡ್ಡ ಉದ್ಯಮಿ ಅಂದರೆ ಈ ಮಗುನೂ ಆ ದೊಡ್ಡ ಉದ್ಯಮಿಯಲ್ಲೇ ಇರಬೇಕಾಗುತ್ತೆ ಅಲ್ವಾ? ಆಗಲ್ಲ. ಅದಕ್ಕೆ ಹೇಳೋದು ಗ್ರಹಗಳ ಒಂದು ಇನ್ಫ್ಲುಯೆನ್ಸ್ ಪರಿಣಾಮ ಹೆಂಗಿರುತ್ತೆ ಅಂತಂದರೆ, ಈಗ ಅರ್ಥ ಆಯಿತು ನಿಮಗೆ ಅಂದ್ಕೊಂತೀನಿ. ಯಾಕಂದರೆ ಚಂದ್ರನ ಪ್ರಭಾವ ಹೆಂಗಿರುತ್ತೆ ನೋಡಿ, ಗ್ರಹಗಳ ಒಂದು ಪರಿಣಾಮ ಪ್ರಭಾವಗಳು ಮನುಷ್ಯನ ಮೇಲೆ ಬಿದ್ದೇ ಬೀಳುತ್ತೆ ಅನ್ನೋದಕ್ಕೆ ಟ್ವಿನ್ಸ್ ಮಕ್ಕಳು ಜಾತಕ ನೋಡಿದರೆ ಗೊತ್ತಾಗುತ್ತೆ ನಿಮಗೆ. ಎಲ್ಲೋ ಒಂದೊಂದು ಸೇಮ್ ಬರೋದಷ್ಟೇ, ಆಲ್ಮೋಸ್ಟ್ ಆಲ್ 95% ಚೇಂಜಸ್ಸೇ ಇರುತ್ತೆ ಟ್ವಿನ್ಸ್ ಮಕ್ಕಳಲ್ಲೂ ಬದಲಾವಣೆಗಳು ಬಂದೇ ಬರುತ್ತೆ ಒಂದು. ಅದಕ್ಕೆ ಹೇಳೋದು, ಇಲ್ಲಿ ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡಲೇಬೇಕು. ಅದರಲ್ಲಿ ದೇವ್ರನ್ನ ಕಾಣಬೇಕು. ಸ್ವಾಮಿ, ಹೊಲದಲ್ಲಿ ಗೊಬ್ಬರ ಹಾಕಿದರೆ ತಾನೇ ಫಲ ಬರಲಿಕ್ಕೆ ಸಾಧ್ಯ. ಬೀಜ ಬಿತ್ತನೆ ಮಾಡಬೇಕು, ಫಲ ಬರ್ಬೇಕು ನಿಮಗೆ ಅಂತಂದರೆ ಕುಂಟೆ ಹೊಡಿಬೇಕು, ಗೊಬ್ಬರ ಹಾಕಿದರೆ ಅಲ್ವಾ ಹೊಲದಲ್ಲಿ ಫಲ ಚೆನ್ನಾಗಿ ಬರಲಿಕ್ಕೆ ಸಾಧ್ಯ. ಗೊಬ್ಬರ ಹಾಕ್ತಲೇ ಫಲ ಹೆಂಗೆ ಬರುತ್ತೆ? ಹಂಗಾಗಿ ಕಲಿಯುಗದಲ್ಲಿ ಆರೋಗ್ಯ, ದುಡ್ಡು ಭಾಳ ಇಂಪಾರ್ಟೆನ್ಸ್ ಕೊಡಲೇಬೇಕು. ಎರಡು ಕಣ್ಣುಗಳಿದ್ದಂಗೆ ಪದೇ ಪದೇ ಹೇಳ್ತಿರ್ತೀನಿ, ಉಳಿಸ್ಕೊಳ್ಳಿ, ಬೆಳೆಸ್ಕೊಳ್ಳಿ, ಕಾಪಾಡ್ಕೊಳ್ಳಿ. ಅರ್ಥ ಆಯ್ತಾ? ಕಲಿಯುಗದಲ್ಲಿ 500 ರೂಪಾಯಿ ನೋಟುಗಳೇ ದೇವರು. ಇವಿದ್ದರೆ ಮನುಷ್ಯ ಆರೋಗ್ಯದ ಜೊತೆಗೆ ದುಡ್ಡಿದ್ರೇ ಮನುಷ್ಯ ಬದುಕಲಿಕ್ಕೆ ಸಾಧ್ಯ. ನಮಸ್ಕಾರ.